ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. ಇವತ್ತು ನಾನು ಗುರುವಾರ ನೈಟಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ನಾಳೆ ಶುಕ್ರವಾರ ಆಗಿರೋದ್ರಿಂದ ನಾನು ಬೆಳಿಗ್ಗೆ ಫೈವ್ ಫೈವ್ ತರ್ಟಿಗೆಲ್ಲ ಪೂಜೆ ಆಗೋಗಬೇಕು. ನಂದು ಇದು ಐದು ವರ್ಷದಿಂದ ನಾನು ಹೀಗೆ ಮಾಡ್ತಾ ಇರೋದು. ಐದು ಐದೂವರೆಗೆಲ್ಲ ಪೂಜೆ ಆಗೋಗುತ್ತೆ. ಸೊ ಮೂರು ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡ್ರು ಈ ಬಾಗಿಲೆಲ್ಲ ತೊಳೆದು ರೆಡಿ ಮಾಡ್ಕೊಂಬಿಟ್ರೆ ನನಗೆ ಬೆಳಿಗ್ಗೆಗೆ ಈಸಿ ಆಗುತ್ತೆ. ಇಲ್ಲ ಅಂದರೆ ನಾನು ಅಂದ್ಕೊಂಡಿರೋ ಟೈಮ್ಗೆ ಪೂಜೆ ಮಾಡೋಕ್ಕಾಗಲ್ಲ. ಆದ್ದರಿಂದ ಏನು ಮಾಡ್ತಾಯಿದ್ದೀನಿ, ನಾನು ಗುರುವಾರನೇ ಬಾಗಿಲೆಲ್ಲ ತೊಳೆದಿಟ್ಕೊಂಡ್ಬಿಡ್ತೀನಿ. ಬಾಗಿಲು ತೊಳೆದಿಟ್ಬಿಟ್ಟು ರಂಗೋಲಿ ಹಾಕ್ತೀನಿ. ಸೊ ನಾನು ಕೆಳಗಡೆ ಇದೇನು ರಂಗೋಲಿ ಪೌಡರಲ್ಲಿ ಹಾಕ್ತಾಯಿದ್ದೀನಿ, ಇದು ಶುಕ್ರವಾರ ಅಥವಾ ಹಬ್ಬ ವಿಶೇಷವಾಗಿರುವಂಥ ದಿನಗಳಲ್ಲಿ ಕೆಳಗಡೆ ಹಾಕೋದು. ಇಲ್ಲಾಂದರೆ ಬರೀ ಹೊಸ್ಲು ಮೇಲೆ ಮಾತ್ರ ರಂಗೋಲಿ ಹಾಕ್ಕೊತೀನಿ. ಶುಕ್ ಶುಕ್ರವಾರ ಮಾತ್ರ ಈ ರೀತಿ ಕೆಳಗಡೆ ರಂಗೋಲಿ ಹಾಕ್ಕೊತೀನಿ. ಬಾಗಿಲು ಸ್ವಲ್ಪ ನಮ್ಮದು ಏನಿದೆ ಮುಂದ್ಗಡೆ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ, ಅದನ್ನು ತೊಳೆಯೋಕ್ಕೆ ನನಗೆ ಏನಿಲ್ಲ ಅಂದರೆ ಹಾಫ್ ಆನ್ ಅವರ್ ತೊಳೆದು ರಂಗೋಲಿ ಹಾಕೋಷ್ಟರಲ್ಲಿ ಒನ್ ಅವರ್ ಆಗೋಗುತ್ತೆ. ಬೆಳಿಗ್ಗೆ ಎದ್ದು ನಾನು ಅದನ್ನೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ರಾತ್ರಿಯೇ ಎಲ್ಲ ಮುಗಿಸ್ಕೊತೀನಿ. ಈಗ ನಾನು ಹೊಸ್ಲಿಗೆ ರಂಗೋಲಿ ಬಿಡ್ತಾ ಇರೋದು ನಾನೇ ಅಕ್ಕಿ ಹಿಟ್ಟಿಂದ ಮಾಡ್ಕೊಂಡಿರೋಂತಹ ರಂಗೋಲಿ ಇದು. ಆ್ಯಸ್ ಯೂಶ್ವಲ್ ನೀವು ನೋಡಿದ್ದೀರ ನನ್ನ ವೀಡಿಯೋದಲ್ಲಿ. ಇದು ನಾನೇ ಮಾಡ್ಕೊಂಡಿರೋದು ಅಕ್ಕಿ ಹಿಟ್ಟಲ್ಲಿ. ಈಗ ಹೀಗೆ ಕಾಣಿಸ್ತಾ ಇದೆ, ಆಮೇಲೆ ಬ್ರೈಟಾಗಿ ಕಾಣಿಸುತ್ತೆ. ಅದಾದ ನಂತರ ನಾನು ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಇತ್ತು. ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ರಾತ್ರಿಯೇ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಅಡುಗೆ ಮನೆ. ನಾಳೆ ಬೆಳಗ್ಗೆಗೆ ನಂದೇನಿದ್ರು ಗುಡಿಸೋದು ಒರೆಸೋದು ಇಷ್ಟೇ ಕೆಲಸ. ಮತ್ತು ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋದಷ್ಟು ಕೆಲಸ ಇಟ್ಕೊಂಡು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಇವತ್ತೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅಡುಗೆ ಮನೆ ಕ್ಲೀನ್ ಮಾಡಾಯಿತು. ಸ್ಟೌಗೂ ಕೂಡ ಈಗಲೇ ರಂಗೋಲಿ ಬಿಟ್ಟಿಟ್ಬಿಡ್ತೀನಿ, ಯಾಕಂದರೆ ನಾಳೆ ಬೆಳಿಗ್ಗೆ ಪ್ರಸಾದ ಮಾಡೋದು ಇದರಲ್ಲೇ. ಪ್ರಸಾದ ಅಂದರೆ ಯಾವಾಗಲೂ ಎನಿ ಟೈಮ್ ನಾನು ಬೇರೆ ಥರ ಪ್ರಸಾದ ಮಾಡಲ್ಲ. ಸಿಂಪಲ್ಲಾಗಿ ಒಂದು ಲೋಟ ಹಾಲಿಟ್ಬಿಡ್ತೀನಿ. ಯಾಕಂದರೆ ಬೇಗ ಅಷ್ಟು ಬೇಗ ಪೂಜೆ ಆಗಬೇಕು ಅಂದರೆ ನನಗೆ ಅಷ್ಟು ಬೇಗ ಎದ್ದು ಬೇರೆ ಪ್ರಸಾದ ಮಾಡೋಕ್ಕಾಗಲ್ಲ. ಕೆಲವೊಂದು ಸರಿ ಮಾಡ್ತೀನಿ, ಆಗದೇ ಇದ್ದಾಗ ನಾನು ಒಂದು ಲೋಟ ಹಾಲಿಟ್ಬಿಡ್ತೀನಿ. ಸೊ ಈಗ ನೀವು ರಂಗೋಲಿ ನೋಡ್ತಾ ಇದ್ದೀರಲ್ಲ, ಅದು ಫ್ರಿಜ್ಜಿಂದ ತೆಗೆದಾಗ ಹಾಗೆ ಕರಗಿರುತ್ತೆ. ಬಿಟ್ಟು ಮತ್ತೆ ನಂತರ ರಂಗೋಲಿ ನಾವು ಬಿಟ್ಟಾದ ನಂತರ ಮತ್ತೆ ಫ್ರೀಝರಲ್ಲಿ ಇಡಬೇಕು, ಅದು ಮಂಜುಗೆಡ್ಡೆ ಆಗುತ್ತೆ. ಬಿಡೋಕ್ಕಿಂತ ಮುಂಚೆ ನಾವು ಹತ್ತು ನಿಮಿಷ ಹೊರಗಡೆ ಎತ್ತಿಟ್ಟರೆ ಆ ರೀತಿ ನಮಗೆ ರಂಗೋಲಿ ಬಿಡೋಷ್ಟು ನೀರು ನೀರು ಥರ ಆಗುತ್ತೆ, ಬಿಡೋಕ್ಕೆ ಸರಿ ಹೋಗುತ್ತೆ. ನೋಡಿ, ನಾ ಇಲ್ಲಿ ಬಿಡ್ತಾ ಇದ್ದೀನಿ, ಈ ರೀತಿ ಆಗುತ್ತೆ. ಆರಾಮಾಗಿ ಬಿಟ್ಕೊಬೋದು ನಾವು, ಏನೂ ತೊಂದರೆ ಇರಲ್ಲ. ಒಣಗಿದ ಮೇಲೆ ಸಿಕ್ಕಾಪಟ್ಟೆ ಬ್ರೈಟಾಗಂತೂ ಕಾಣಿಸುತ್ತೆ. ಸ್ಟವ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹೀಗೆ ಅಡುಗೆ ಮನೆಯೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡ್ರೆ ನನಗೆ ಬೆಳಗ್ಗೆ ಈಸಿ ಆಗೋಗುತ್ತೆ, ಬೆಳಗ್ಗೆಗೇನು ಪ್ರಾಬ್ಲಮ್ ಇರಲ್ಲ ನನಗೆ. ಸೊ ರಂಗೋಲಿ ಎಲ್ಲ ಬಿಟ್ಟಾಯಿತು. ಈಗ ಇದನ್ನು ನಾನು ಫ್ರೀಝರಲ್ಲಿ ಇಟ್ಬಿಡ್ತೀನಿ, ಯಾಕಂದರೆ ನನಗೆ ಬೆಳಗ್ಗೆ ಬೇಕಾಗಿರೋದ್ರಿಂದ. ಮತ್ತು ನಾನು ಬೆಳಗ್ಗೆ ಬಿಡೋಕ್ಕಿಂತ ಮುಂಚೆ ಹತ್ತು ನಿಮಿಷಕ್ಕಿಂತ ಮುಂಚೆ ಎತ್ತಿಟ್ಕೊತೀನಿ. ಸೊ ಅದಾದಮೇಲೆ ನನ್ನ ಮಗ ಇನ್ನೂ ಓದ್ತಾನೇ ಇದ್ದ, ಅವನಿಗೆ ಸಾಕು ಮಲ್ಕೊ ಅಂತ ಹೇಳ್ಬಿಟ್ಟು ಮನ್ಗ ಅವ್ನಿಗೆ ಹೇಳ್ಬಿಟ್ಟು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ನು ಓದ್ತಾನೆ ಇರ್ತಾನೆ, ಹೇಳ್ತಾ ಹೇಳಲಿಲ್ಲ ಅಂದರೆ ಓದ್ತಾನೆ ಇರ್ತಾನೆ. ನೈಟ್ ಜಾಸ್ತಿ ಓದ್ತಾನೆ, ಮಾರ್ನಿಂಗ್ ಎದ್ದೊಳೋದು ಕಮ್ಮಿ. ಸೊ ಅದಕ್ಕೆ ಬೇಗ ಮಲಗಿಸ್ತಾ ಇದ್ದೀನಿ. ನೋಡಿ, ಇದು ಅರ್ಲಿ ಮಾರ್ನಿಂಗು ಮೂರು ಗಂಟೆಗೆ ನಾನು ಶುಕ್ರವಾರ ಬೆಳಿಗ್ಗೆ ಇಷ್ಟು ಗಂಟೆಗೆ ಎದ್ದೊಳೋದು. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಸೈಲೆಂಟ್ ಇದೆ. ನಂಗೆ ಸಿಕ್ಕಾಪಟ್ಟೆ ಸೈಲೆಂಟ್ ಇಷ್ಟ ಆಗುತ್ತೆ. ಜಾಸ್ತಿ ಏನು ಆಗ್ತಾನೆ ಇದ್ದಿರ್ತೀವಿ ಮಾರ್ನಿಂಗು, ಗಲಾಟೆ ಇರಲ್ಲ, ಏನಿರಲ್ಲ, ಆರಾಮಾಗಿರುತ್ತೆ. ಎಲ್ಲ ರೆಡಿ ಮಾಡಿಕೊಂಡು ನಂದು ಈಗ ಪೂಜೆಗೆ ರೆಡಿ ಮಾಡ್ಕೊತೀನಿ. ನೋಡಿ, ಈಗ ಐದು ಮುಕ್ಕಾಲು ನಂದು ಆಲ್ರೆಡಿ ಪೂಜೆ ಆಗೋಗಿದೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತುಳಸಿ ಪೂಜೆ, ಹೊಸಲು ಪೂಜೆ, ಮನೆ ಪೂಜೆ ಎಲ್ಲ ಆಗೋಗಿರುತ್ತೆ. ಆ್ಯಕ್ಚುಲಿ ಐದೂವರೆಗೆ ಆಗುತ್ತೆ. ಶೂಟ್ ಮಾಡೋಷ್ಟರಲ್ಲಿ ಈಗ ಐದು ಮುಕ್ಕಾಲು ಆಗೋಗಿದೆ. ಮಾಮೂಲಿ ಶುಕ್ರವಾರ ಒಟ್ಟಿನಲ್ಲಿ ಇಷ್ಟೊತ್ತು ಪೂಜೆ ಆಗುತ್ತೆ. ಅದಾದ ನಂತರ ನಾನು ನನ್ನ ಫ್ರೆಂಡು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅರ್ಲಿ ಮಾರ್ನಿಂಗ್ ಇದು ಸಿಕ್ಸ್ ತರ್ಟಿ. ಆಗಲೇ ಸಿಕ್ಸ್ ತರ್ಟಿಗೆ ಎಷ್ಟು ಬೆಳಕಾಗಿದೆ ಅಂದರೆ, ಈಗ ಸ್ವಲ್ಪ ದಿನದಿಂದ ಸಿಕ್ಸ್ ತರ್ಟಿಗೆ ಇಷ್ಟು ಬೆಳಕು ಕಾಣಿಸ್ತಾನೇ ಇರಲಿಲ್ಲ. ಸ್ವಲ್ಪ ಇನ್ನೂ ಕತ್ಲೆ ಕತ್ಲೆ ಕಾಣಿಸ್ತಾ ಇತ್ತು. ಈಗ ಸಿಕ್ಸ್ ತರ್ಟಿಗೆ ಇಷ್ಟು ಬೆಳಕಾಗಿದೆ. ನನಗೆ ಈ ಥರ ಅರ್ಲಿ ಮಾರ್ನಿಂಗು ದೇವಸ್ಥಾನಕ್ಕೆ ಹೋಗೋದು ಅಂದರೆ ತುಂಬ ಇಷ್ಟ. ಆ ಚಳಿ, ತಣ್ಣಗೆ ಗಾಳಿ, ಟೂ ವೀಲರಲ್ಲಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಮಧ್ಯಾಹ್ನ ಸಾಯಂಕಾಲ ಹೋಗೋದಕ್ಕಿಂತ ಅರ್ಲಿ ಮಾರ್ನಿಂಗ್ ದೇವಸ್ಥಾನಕ್ಕೆ ಹೋಗೋದು ತುಂಬ ಇಷ್ಟ. ನಾವು ಫ್ರೈಡೇ ಇದೊಂದು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಈ ಥರ ಅರ್ಲಿ ಮಾರ್ನಿಂಗ್ ಎದ್ದೋಗೋದು ಅಂತ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಸ್ಫೂರ್ತಿ ಮನೆಗೆ ಬಂದಿದ್ಲು. ಸ್ಫೂರ್ತಿ ಅಂದರೆ ನನ್ನ ಫ್ರೆಂಡ್ ಮಗಳು, ತುಷಾರ್ಗೆ ಫ್ರೆಂಡ್ ಅಕ್ಕ ಎಲ್ಲ, ವೆಲ್ವಿಷರ್ ಎಲ್ಲನೂ. ಅವಳು ಸರ್ಪ್ರೈಸ್ ಗಿಫ್ಟ್ ತಂದಿದ್ಲು ತುಷಾರ್ಗೋಸ್ಕರ. ಒಂದು ಲೆಟರ್ ಬರ್ಕೊಂಡು ಗಿಫ್ಟೆಲ್ಲ ತಂದಿದ್ದರು. ಅಂದರೆ ನಾಳೆಯಿಂದ ತುಷಾರ್ಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ವಿಶ್ ಮಾಡೋಕ್ಕೆ ಅಂತಲೇ ಬಂದಿದ್ಲು ಗಿಫ್ಟ್ ತೊಗೊಂಡು. ನಮಗೆಲ್ಲ ಸರ್ಪ್ರೈಸ್. ಆ್ಯಕ್ಚುಲಿ ಅವಳು ಬರ್ತಾಳೆ ಅಂತಲೇ ಗೊತ್ತಿರಲಿಲ್ಲ. ಸಿಕ್ಕಾಪಟ್ಟೆ ಸರ್ಪ್ರೈಸ್ ಆಗಿತ್ತು. ಲೆಟರ್ ಬರ್ಕೊಂಡು ಆಲ್ the best ಹೇಳಿದರು. ಲೆಟರಲ್ಲಿ ಚೆನ್ನಾಗಿ ಬರೀ ಎಲ್ಲ ಬರೆದಿಟ್ಟಿದ್ಲು. ಅದಾದ ನಂತರ ಗಣಪತಿ ಕೊಟ್ಟಿದ್ಲು. <laughs> ನನಗಂತೂ ತುಂಬ ಖುಷಿ ಆಯಿತು. ಎಕ್ಸಾಮ್ಗೆ ಓದೋ ಮಕ್ಕಳಿಗೆ ಗಣಪತಿ ಕೊಡೋದು ಒಂದು ಶುಭ ನನಗೆ, ನನಗನ್ಸೋ ಪ್ರಕಾರ. ಅದಾದಮೇಲೆ ಇಲ್ಲಿ ನನ್ನ ಪಕ್ಕ ತುಷಾರ್ ಪಕ್ಕ ಕೂತಿದ್ದಾನಲ್ಲ ನನ್ನ ಅಳಿಯ, ಅವ್ನಿಗೇನೂ ಗಿಫ್ಟ್ ಕೊಟ್ಟಿಲ್ಲ ಅಂತ ಸಿಕ್ಕಾಪಟ್ಟೆ ಉರ್ಕೊತಾ ಇದ್ದಾನೆ. ಸಖತ್ತು ಉರ್ಕೊಂಡು ಉರ್ಕೊಂಡೆ ಮುಖ ನೋಡ್ತಾ ಇದ್ದೀರಾ, ಮುಖನೇ ಉರ್ಕೊತಾ ಇದ್ದಾನೆ, ನನಗೆ ಗಿಫ್ಟ್ ಕೊಟ್ಟಿಲ್ಲ ತುಷಾರ್ ಕೊಟ್ಬಿಟ್ಟಿದ್ದಾರೆ ಅಂತ. ಅವ್ನು ಸ್ವಲ್ಪ ಸಮಾಧಾನ ಮಾಡ್ತಾಯಿದ್ವಿ, ಹಂಗೂ ನಕ್ಕೊಂಡು ಹತ್ಕೊಂಡು ಎರಡು ಮಿಕ್ಸ್ ಫೀಲಿಂಗ್ ಅವನದು. ಸೊ ಸ್ಫೂರ್ತಿ ವಿಶ್ ಮಾಡ್ತಾ ಮಾಡೋಕ್ಕೆ ಬಂದಿದ್ಲು. ಹಾಗೆ ತಮಾಷೆಯಲ್ಲಿ ಮಾತಾಡಿಕೊಂಡು ನನ್ನ ಮಗ ಅವನಿಗೆ ಅವಳಿಗೆ ಕಾಲು ಎಳ್ಕೊಂಡು ಸಿಕ್ಕಾಪಟ್ಟೆ ಗೋಳಿಕೊಂತಾನೆ ಗೋಳಿಕೊಂತಾನೆ ಅವಳನ್ನ. ಸೊ ಹಾಗೆ ವಿಶ್ ಮಾಡಿದ್ಲು. ನಾವೆಲ್ಲ ಕೂತ್ಕೊಂಡು ಹಾಗೆ ಮಾತಾಡ್ತಾಯಿದ್ವಿ, ಎಲ್ಲರೂ ಮಾತಾಡ್ತಾಯಿದ್ವಿ. ನನ್ನ ಅಳಿಯ ಸ್ವಲ್ಪ ಒಂದು ಐದು ನಿಮಿಷಕ್ಕೆ ಸರಿ ಹೋಗ್ಬಿಟ್ಟು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ.
ಎಲ್ಲರೂ ಈಗ ಒಟ್ಟು ಕಡೆ ಒಟ್ಟು ಒಟ್ಟಿಗೆ ಇರುವಾಗ ಹೀಗೆ ತಮಾಷೆ, ತಲೆಹರಟೆ, ಎಲ್ಲ ಮಾತು, ಡ್ಯಾನ್ಸು ಈ ಥರ ಆಗ್ತಾನೇ ಇರುತ್ತೆ. ನಾಳೆ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಮೈಂಡು ಟೆನ್ಷನ್ನು ಎಲ್ಲ ಫ್ರೀ ಆಯಿತು. ಸೊ ನನ್ನ ಮಗನ, ನನ್ನ ಅಳಿಯಂಗೆ ಸ್ವಲ್ಪ ಸಮಾಧಾನ ಮಾಡಿದೆ. ಸೊ thank you ಸ್ಫೂರ್ತಿ ನಿನ್ನ ಗಿಫ್ಟ್ಗೆ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you, bye.